ಅನಾರೋಗ್ಯದ ಮುನ್ಸೂಚನೆ ನೀಡುವ ಮೊದಲ ಅಂಶ ಯಾವುದು? ಆಪ್ಷನ್ ಎ ಸುಸ್ತು, ಆಪ್ಷನ್ ಬಿ ಅತಿಯಾದ ಹಸಿವು, ಆಪ್ಷನ್ ಸಿ ಹಳದಿ ಮೂತ್ರ, ಆಪ್ಷನ್ ಡಿ ಕಣ್ಣು ಮಂಜಾಗುವುದು. ಸರಿಯಾದ ಉತ್ತರ ಆಪ್ಷನ್ ಸಿ ಹಳದಿ ಮೂತ್ರ. ಕೋಳಿ ಹುಂಜ ಯಾವ ದೇಶದ ರಾಷ್ಟ್ರೀಯ ಪಕ್ಷಿಯಾಗಿದೆ? Option A Germany, option B France, option C West Indies, option D Portugal. ಸರಿಯಾದ ಉತ್ತರ ಆಪ್ಷನ್ ಬಿ ಫ್ರಾನ್ಸ್. ಒಲಿಂಪಿಕ್ಸ್ನಲ್ಲಿ ವೈಯಕ್ತಿಕ ಚಿನ್ನದ ಪದಕ ಗೆದ್ದ ಮೊದಲ ಭಾರತೀಯ ಯಾರು? Option A Leander Paes, option B Sushil Kumar, option C Neeraj Chopra, option D Abhinav Bindra. ಸರಿಯಾದ ಉತ್ತರ ಆಪ್ಷನ್ ಡಿ ಅಭಿನವ್ ಬಿಂದ್ರಾ. ಗಾಂಧೀಜಿಯವರಿಗೆ ಮಹಾತ್ಮ ಎಂಬ ಬಿರುದನ್ನು ನೀಡಿದವರು ಯಾರು? Option A Subhash Chandra Bose, option B Rabindranath Tagore, option C Balagangadhara Tilak, option D Jawaharlal Nehru. ಸರಿಯಾದ ಉತ್ತರ ಆಪ್ಷನ್ ಬಿ ರವೀಂದ್ರನಾಥ ಟ್ಯಾಗೋರ್. ಭಾರತದಲ್ಲಿಯೇ ಅತ್ಯಂತ ಮೌಲ್ಯಯುತವಾದ ಮಣ್ಣು ಯಾವುದು? ಆಪ್ಷನ್ ಎ ಜೇಡಿ ಮಣ್ಣು, ಆಪ್ಷನ್ ಬಿ ಕಪ್ಪು ಮಣ್ಣು, ಆಪ್ಷನ್ ಸಿ ಕೆಂಪು ಮಣ್ಣು, ಆಪ್ಷನ್ ಡಿ ಮೆಕ್ಕಲು ಮಣ್ಣು. ಸರಿಯಾದ ಉತ್ತರ ಆಪ್ಷನ್ ಡಿ ಮೆಕ್ಕಲು ಮಣ್ಣು. ಸೌರಮಂಡಲದ ಅತ್ಯಂತ ದೊಡ್ಡ ಗ್ರಹ ಯಾವುದು? ಆಪ್ಷನ್ ಎ ಶನಿ ಗ್ರಹ, ಆಪ್ಷನ್ ಬಿ ಗುರು ಗ್ರಹ, ಆಪ್ಷನ್ ಸಿ ಮಂಗಳ ಗ್ರಹ, ಆಪ್ಷನ್ ಡಿ ಯುರೇನಸ್. ಸರಿಯಾದ ಉತ್ತರ ಆಪ್ಷನ್ ಬಿ ಗುರು ಗ್ರಹ. ಭೂಮಿಯ ಮೇಲ್ಮೈನಲ್ಲಿ ಅತ್ಯಂತ ಹೇರಳವಾಗಿರುವ ಅನಿಲ ಯಾವುದು? ಆಪ್ಷನ್ ಎ ಆಮ್ಲಜನಕ, ಆಪ್ಷನ್ ಬಿ ಜಲಜನಕ, ಆಪ್ಷನ್ ಸಿ ಸಾರಜನಕ, ಆಪ್ಷನ್ ಡಿ ಕಾರ್ಬನ್ ಡೈಆಕ್ಸೈಡ್. ಸರಿಯಾದ ಉತ್ತರ ಆಪ್ಷನ್ ಸಿ ಸಾರಜನಕ. ಭಾರತದ ಯಾವ ನಗರವನ್ನು ಹಬ್ಬಗಳ ನಾಡು ಎಂದು ಕರೆಯುತ್ತಾರೆ? Option A Nagaland, option B Uttarakhand, option C Paschim Bangala, option D Andhra Pradesh. ಸರಿಯಾದ ಉತ್ತರ ಆಪ್ಷನ್ ಎ ನಾಗಾಲ್ಯಾಂಡ್. ಯಾವ ದೇಶದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭೂಕಂಪನಗಳು ಸಂಭವಿಸುತ್ತವೆ? Option A China, option B America, option C Japan, option D Saudi Arabia.
ಸರಿಯಾದ ಉತ್ತರ ಆಪ್ಷನ್ ಸಿ ಜಪಾನ್. ಭಾರತದ ಯಾವ ರಾಜ್ಯದಲ್ಲಿ ಪಾಕಿಸ್ತಾನ ಎಂಬ ಹೆಸರಿನ ಹಳ್ಳಿ ಇದೆ? Option A Maharashtra, option B Uttar Pradesh, option C Rajasthan, option D Bihar. ಸರಿಯಾದ ಉತ್ತರ ಆಪ್ಷನ್ ಡಿ ಬಿಹಾರ. ಬಿಹಾರದ ಪೂರ್ಣಿಯಾ ಎಂಬ ಜಿಲ್ಲೆಯಲ್ಲಿ ಪಾಕಿಸ್ತಾನ ಎಂಬ ಹೆಸರಿನ ಹಳ್ಳಿ ಇದೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.